ಬರುವಾಗ ಯಾಕಿದ್ದೀರಪ್ಪ ಅಂತ ಇವ್ರಿಗೆ ಕಣ್ಣಂಗೆ ನೋಡ್ಕೊಂಡು ಖುಷಿ ಆಯ್ತು ಒಂದ್ಸಲ. ಯಾಕೆಂದ್ರೆ ಇವರೆಲ್ಲ ನನ್ನ ತುಂಬಾ ಆತ್ಮೀಯರು. ನೋಡಿದ್ರು ಮಕ್ಕಳೆಲ್ಲ ಒಂದು ಒಳ್ಳೆ ಇವತ್ತು ಪರ್ಸೆಂಟೇಜ್ ತಗೊಂಡು ಒಂದು ತಂದೆ ತಾಯಿಗೆ ಒಳ್ಳೆ ಹೆಸರನ್ನು ತಂದಿದ್ರಿ ಅಂತ ನನಗೆ ತುಂಬಾ ಸಂತೋಷ ಆಯ್ತು. ಅದರೊಟ್ಟಿಗೆ ಚಿರಂಜೀವಿ ಚಿರಂಜೀವಿ ತಂದೆ ಶಿವಾನಂದ, ನಾನು ಕೂಡ ಒಂದು 10 ವರ್ಷದಿಂದ ನೋಡ್ತಾ ಇರುವಂತ ಒಂದು ತಾಲೂಕು ಪಂಚಾಯತಿ ಒಡನಾಟದಲ್ಲಿ ನನಗೂ ಕೂಡ ತುಂಬಾ ಸಂತೋಷವಾಯಿತು. ನಿಮಗೆಲ್ಲರೂ ಕೂಡ ನಾಗಮ್ಮನ ಆಶೀರ್ವಾದ ಹಾಗೂ ಶಾಂತಿಕಾ ಪರಮೇಶ್ವರ ಆಶೀರ್ವಾದದಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ನಿಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಒಂದು ಪರಿಸರದಲ್ಲಿ ಬೆಳೆದಂಥ ಮಕ್ಕಳಿಗೆ ಕರೆದು ಒಂದು ಸನ್ಮಾನ ಮಾಡುವಂಥದ್ದು ಒಂದು ಅಪರೂಪದ ಕಾರ್ಯಕ್ರಮ. ಇದಕ್ಕೆ ಹಣ ಬೇಕಾಗಿಲ್ಲ, ಆದರೆ ಮನಸ್ಸು ಬೇಕು, ಚಿನ್ನದಂಥ ಮನಸ್ಸು ಬೇಕು. ಆ ಮನಸ್ಸು PR Naik sir ಅವರಿಗೆ ಇದೆ. ಅದಕ್ಕಾಗಿ ನಾನು ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಅವರನ್ನು
ಮಾಡಿರುವ ಎಲ್ಲ ಪ್ರಯತ್ನಗಳು ನೀರಿನಲ್ಲಿ ಹೋಮ ಹಾಕಿದಂಗೆ ಆಗುತ್ತೆ. ನಿಮ್ಗೆ ಗೊತ್ತಿದೆ, ದೀಪ ಹಚ್ಚಿಟ್ಟಾಗ ಹುಳುಗಳು ಅದರ ಸುತ್ತಲೂ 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 ತಿರುಗಿ ಆಕರ್ಷಣೆಯಾಗಿ ನಂತರ ಆ ದೀಪದಲ್ಲೇ ಬಿದ್ದು ಸುಟ್ಟೋಗ್ಬಿಡ್ತವೆ, ತನ್ನನ್ನೇ ತಾನು ನಾಶ ಮಾಡ್ಕೊಳ್ತವೆ. ಈ ಆಕರ್ಷಣೆಗಳು, ಹೊರಗಿನ ಆಕರ್ಷಣೆಗಳು ಸಹ ಹಾಗೆ ಹೊರಗಿನಿಂದ ಚಂದ ಕಾಣ್ತದೆ, ನಾವು ಹತ್ತಿರ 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 ಹೋದ ಹಾಗೆ ಅದು ನಮ್ಮನ್ನೇ ಬಲಿ ತೆಗೆದುಕೊಳ್ತದೆ.
ಒಬ್ಬ ತಾಯಿ ಮನಸ್ಸು ಮಾಡಿದರೆ ಏನೆಲ್ಲವನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಎರಡು ದೃಷ್ಟಾಂತಗಳ ಮೂಲಕ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಟ್ಟೆ. ಬಹುಶಃ PR ಇಲ್ಲಿ ನಿಮಗೆ ಕೊಟ್ಟಿರುವುದು ಒಂದು ಚಿಕ್ಕ ಕಾಣಿಕೆಯಾಗಿರ್ಬೋದು, ಆದರೆ ಅದರಲ್ಲಿರುವ ಸತ್ವ, ಅದರಲ್ಲಿರುವ ಮಹತ್ವ, ಜೊತೆಗೆ ನಿಮ್ಮನ್ನು ಪ್ರೋತ್ಸಾಹಿಸುವಂತಹ ಅವರ ಗುಣ ಇದೆಯಲ್ಲ, ಅದು ವಿಶಾಲವಾಗಿದೆ. ನೀವು ಮುಂದೊಂದು ದಿನ ನೀವು ಸಹ ನನ್ನಂತೆಯೇ, ಅವರು ಸಹ ನಿಮ್ಮಷ್ಟೇ ಬಡತನದಿಂದ ಬಂದಂಥವರು, ನೀವು ಸಹ ಮುಂದೊಂದು ದಿನ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಜೊತೆಗೆ ವಿದ್ಯೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಬೇಕು, ಸಮಾಜಕ್ಕೆ ಏನಾದರೂ ಸಂದೇಶವನ್ನು ತರಕೊಡುವಂತಹ ವ್ಯಕ್ತಿಗಳಾಗಬೇಕು ಹೇಳುವಂತಹ ಆಶಯ.
ಇದೆ. ಸತತವಾಗಿ CET ಅನೇಕ ಉತ್ತಮ ರ್ಯಾಂಕನ್ನು ಪಡೆಯುವಂತಹ ಸಂಸ್ಥೆ. ಜೊತೆಗೆ ಈ ವರ್ಷ ಅಂತೂ ಬಹಳ ಉತ್ತಮವಾದ, ಯಾಕೆಂದರೆ ಹೆಗ್ರಿಯಲ್ಲಿ 285, 265, 265ನೇ ರ್ಯಾಂಕ್ ಬಂದವರು ಸುಲಭವಾದ ಮಾತಲ್ಲ. ಯಾಕೆಂದರೆ ಇವತ್ತು ನಾವು ಏನು ಮಾಡ್ತೀವಿ ಅಂತಂದರೆ ಎಲ್ಲೆಲ್ಲೋ ಹೋಗ್ತೇವೆ, ಎಕ್ಸ್ಪರ್ಟು ಮೂಡುಬಿದ್ರೆ ಅಂಥೇಳಿ ಲಕ್ಷ, 4 ಲಕ್ಷ, 5 ಲಕ್ಷ ಖರ್ಚು ಮಾಡಿಕೊಂಡು ಅಲ್ಲಲ್ಲಿ ಹೋಗ್ತಾ ಇದ್ದೇವೆ. ಆದರೆ ಹಳ್ಳಿಯಲ್ಲಿ ಇದ್ದುಕೊಂಡು, ಕುಮಟಾ ಅಂತ ಸಿಟಿ ಅಂತ ಹೇಳಿ ಒಪ್ಕೊಳ್ಳಿಕ್ಕೆ ಬರಲಿಲ್ಲ ನಾವು, ಒಂದು ಹಳ್ಳಿ ಥರ ಇದೆ. ಇಂಥ ಪಟ್ಟಣ ಇದ್ದುಕೊಂಡು, ಸಾಮಾನ್ಯ ಪಟ್ಟಣ ಇದ್ದುಕೊಂಡು ಇವತ್ತು ಈ ಸಾಧನೆ ಮಾಡಿದ್ದೀರಾ, ತುಂಬ ಮೆಚ್ಚುಗೆ ವ್ಯಕ್ತಪಡ್ತೇನೆ. ಯಾಕೆಂತಂದ್ರೆ ಅದ್ಭುತ ಸಾಧನೆ. ಯಾಕೆಂದ್ರೆ ನಾವು ಎಲ್ಲೋ ಒಂದು ಅಮೇರಿಕದಲ್ಲಿ ಇದ್ಕೊಂಡು ಸಾಧನೆ ಮಾಡೋದು, ಇಂಗ್ಲೆಂಡ್ ಇದ್ಕೊಂಡು ಸಾಧನೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಸ್ವಪ್ರದೇಶದಲ್ಲೇ ಇದ್ಕೊಂಡು, ಗ್ರಾಮದಲ್ಲಿ ಇದ್ಕೊಂಡು ನಿಜವಾಗಿಯೂ ಸಾಧನೆ ಇದೆ. ಯಾಕೆಂತಂದ್ರೆ ಕೆಲವೊಮ್ಮೆ ಮನೇಲಿ ಇದ್ರು ಓದ್ಲಿಕ್ಕೆ ಆಗಲ್ಲ ಅಂತ ಎಲ್ಲೆಲ್ಲೋ ಹೋಗಿ ನಾವು ಓದ್ತಾ ಇದ್ದೇವೆ. ಇಂಥ ಒಂದು ವಿಧಾತ್ರಿ ಅಕಾಡೆಮಿಯಲ್ಲಿ ಅಭ್ಯಾಸ ಮಾಡಿಕೊಂಡು ಅದರಲ್ಲಿ 260ನೇ ರ್ಯಾಂಕ್ ಅಂತಂದ್ರೆ ಸುಲಭವಾದ ಮಾತಲ್ಲ.
PR Naik sir ಇವತ್ತು ಅವರು ಕೇವಲ ಒಂದು ಕುಮಟಾ ತಾಲೂಕಿಗೆ ಅಥವಾ ಎಲ್ಲೋ ಶಾಲೆಗೋ ಅಥವಾ ಸಾಹಿತ್ಯ ಪರಿಷತ್ಗೋ ಸೀಮಿತವಾಗಿರ್ತಕ್ಕಂತಹ ವ್ಯಕ್ತಿತ್ವ ಅಲ್ಲ ಅದು. ಅದು ಒಂದು ರಾಜ್ಯ ಮಟ್ಟದಲ್ಲಿ ಮಿನುಗ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ. ಅಂಥ ಒಂದು ವ್ಯಕ್ತಿತ್ವವನ್ನು ಇವತ್ತು ಈ ಸಮಾಜಕ್ಕೆ ಕೊಟ್ಟಿರೋದಕ್ಕೆ ತಾಯಿಗೆ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ, ನೋಡಿ, PR Naik sir ಅವರ ಪ್ರತಿಯೊಂದು ಕಾರ್ಯಚಟುವಟಿಕೆಗಳು ಅವ್ರು ನಮ್ಗೆ ಹೇಳಬೇಕು ಅಂತೇಳಿಲ್ಲ, ಅವ್ರ ಕೆಲಸನೇ ನಮಗೆ ಒಂದು ಮಾರ್ಗದರ್ಶನ. ಇವತ್ತು ನೀವೆಲ್ಲರೂ ವಿದ್ಯಾರ್ಥಿಗಳು ಅಂಕಗಳನ್ನು ಚೆನ್ನಾಗಿ ತೆಗೆದುಕೊಂಡು ಇವತ್ತು ಸನ್ಮಾನಕ್ಕೆ ಪಾತ್ರರಾಗಿದ್ದೀರಿ. ಅಪ್ರತ್ಯಕ್ಷವಾಗಿ ನಿಮಗೊಂದು ನಿರ್ದೇಶನವನ್ನು, ಒಂದು ಸೂಚನೆಯನ್ನು, ಒಂದು ಆದರ್ಶವನ್ನು ನಿಮಗೆ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನೀವು ಮುಂದೆ ಬೆಳೆದ ನಂತರ ನಿಮ್ಮ ತಂದೆ ತಾಯಿಗಳನ್ನು ಹೇಗೆ ನೀವು ನೋಡ್ಕೊಳ್ಬೇಕು ಅಂತಕ್ಕಂಥ ಒಂದು ದೃಷ್ಟಾಂತವನ್ನು ನಿಮಗೆ ಕಣ್ಣೆದುರಿಗೆ ಕೊಟ್ಟಿದ್ದಾರೆ. ಇವತ್ತು ಬಹುತೇಕರು ನಾವು ವಿದ್ಯಾರ್ಥಿಗಳು, ನಾವು ತಂದೆ ತಾಯಿಗಳಿಂದ, ನಮ್ಮ ಶಿಕ್ಷಕರಿಂದ ಅಥವಾ ನಮ್ಮ ನೆರೆಹೊರೆಯವರಿಂದ, ನಮ್ಮ ಬಂಧುಗಳಿಂದ ನಾವೆಲ್ಲದನ್ನು ಪಡ್ಕೊಳ್ತೇವೆ. ಒಂದು ಹಂತದ ನಂತರ, ಬೆಳೆದ ನಂತರ ನಮ್ಗೆ ಅದು ಯಾವುದರ ಅವಶ್ಯಕತೆ ಇರೋದಿಲ್ಲ. ನಾವು ಕೇವಲ ನಮ್ಮ ನಮ್ಮ ಸ್ವಾರ್ಥವನ್ನಷ್ಟೇ ನೋಡಿಕೊಂಡು ಸಾಕ್ತೇವೆ. ಆದರೆ PR Naik sir ಅವರು ಇವತ್ತಿಗೂ ಅವರ ತಾಯಿಯನ್ನು ಹೇಗೆ ನೋಡ್ಕೊಳ್ತಾ ಇದ್ದಾರೆ, ಅವ್ರ ಮೇಲೆ ಯಾವ ರೀತಿಯ ಪ್ರೀತಿ ಮಮತೆಯನ್ನು ಅವರು ಕೊಟ್ಟಿದ್ದಾರೆ. ಕೇವಲ ತಂದೆ ತಾಯಿಗಳಿಂದ ನಾವು ಪಡೆದುಕೊಳ್ಳೋದಷ್ಟೇ ಅಲ್ಲ, ಅವರ ಒಂದು ಜೀವನದಲ್ಲಿ ಮಕ್ಕಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ನಮಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಈ ಕಾರ್ಯಕ್ರಮದ ಮೂಲಕ PR Naik sir ಅವರು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೂ
ಹಾಗಾಗಿ ಏನು SSLCಯಲ್ಲಿ ನೀವು ವಿಶೇಷವಾದ ಹೆಚ್ಚಿನ ಅಂಕವನ್ನು ಪಡೆದಿದ್ದೀರಿ. ನಿಮ್ಮಲ್ಲಿ ಕೆಲವೊಂದು ಅಳುಕುಗಳಿತ್ತು. ನಮಗೆ ಏನಾಗ್ತದೇನೋ, ನಮ್ಗೆ ಸಪೋರ್ಟ್ ಇಲ್ಲ, ನಮಗೆ ಹಿನ್ನೆಲೆ ಇಲ್ಲ, ನಮಗೆ ದುಡ್ಡಿಲ್ಲ, ನಾವು ಹಳ್ಳಿಯವರು, ನಮ್ಮ ಕಷ್ಟ ಅಲ್ಲ ಮನಸ್ಸಲ್ಲಿ ಇತ್ತಲ್ವ ಇದು? ಖಂಡಿತ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ನಾವು ಹಳ್ಳಿಯವರು, ನಾವು ಬಡವರು, ನಾವು ಹಿಂದುಳಿದವರು, ನಮಗೆ ಸಪೋರ್ಟ್ ಇಲ್ಲ, ಅದು ಯಾವುದು ಕೂಡ ಲೆಕ್ಕ ಮಾಡಬಾರ್ದು.
ನಾಗಮ್ಮ ಫೌಂಡೇಶನ್ ವತಿಯಿಂದ ಇದೊಂದು ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೆ. ಇವತ್ತು ಕೂಡ ನನ್ನನ್ನು ವೇದಿಕೆಗೆ ಆಹ್ವಾನಿಸಿ ವೇದಿಕೆ ಮೇಲೆ ಕುಳಿಸಿದ್ದಾರೆ. ಆ ಆತ್ಮೀಯರಾದಂಥ PR Naik sir ನನಗೆ ಮಾರ್ಗದರ್ಶಕರು ಕೂಡ ಹೌದು. ಅನೇಕ ಕಾರ್ಯಕ್ರಮಗಳಲ್ಲಿ ಇರ್ಬೋದು, ಈಗ ನಮ್ಮ ಸಾಹಿತ್ಯ ಪರಿಷತ್ತಿನ ಅನೇಕ ಕಾರ್ಯಕ್ರಮಗಳು, ಇವತ್ತು ಸಾಹಿತ್ಯ ಪರಿಷತ್ತಿನ ಎರಡು ಮುಖ್ಯಸ್ಥರು ಇಲ್ಲಿ ಆಸೀನರಾಗಿದ್ದಾರೆ.
ಅವರ ಸಾಹಿತ್ಯದ ಒಂದು ಪ್ರೌಢಿಮೆ ಎಷ್ಟಿದೆ ಅಂತಂದ್ರೆ, ಅನೇಕ ಈ ಹುಲ್ಲು ಕಡ್ಡಿಯಿಂದ ಹಿಡಿದು ಆ ಒಂದು ಹಿಮಾಲಯ ಪರ್ವತದವರೆಗೆ ಅವರ ಅಗಾಧವಂತ ಪ್ರತಿಭೆಯನ್ನ ಅವರು ಆ ಸಾಹಿತ್ಯದಲ್ಲಿ ತೋರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ತಾವು ಬೆಳೆದು ಬಂದ ಹಾದಿಯನ್ನ ಯಾವತ್ತೂ ಮರೀಲಿಲ್ಲ. ಬಡತನದಲ್ಲಿ ಬೆಳೆದಂತ ಅವರು ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು ಕೂಡ ಸಮಾಜಮುಖಿಯಾದಂಥ ಕಾರ್ಯವನ್ನ, ಅನೇಕ ಕಾರ್ಯಗಳನ್ನ, ಇದು ಒಂದು ಭಾಗ, ಈ ಸಾಧಕರಿಗೆ ಒಂದು ಸನ್ಮಾನ ಮಾಡ್ತಾ ಇರೋದು ಒಂದು ಭಾಗ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ವರ್ಷದ ಇಡೀ ಮಾಡ್ತಾ ಅವ್ರು ಬಂದಿದ್ದಾರೆ.